ಎನ್ಎಸ್ಎಸ್ ವಾರ್ಷಿಕ ಶಿಬಿರದ ದೀಪದಾನ ಸಮಾರಂಭ. ರೋಣ ತಾಲೂಕಿನ ಕೆ ಎಸ್ ಎಸ್ ಮಹಾವಿದ್ಯಾಲಯದ ಎನ್ಎಸ್ಎಸ್ ಘಟಕದ ವಾರ್ಷಿಕ ವಿಶೇಷ ಶಿಬಿರವನ್ನು ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಆರನೇ ದಿನದ ರಾತ್ರಿ ಸಂಪ್ರದಾಯದಂತೆ ದೀಪದಾನ ಸಮಾರಂಭ ನಡೆಯಿತು. ಏಕ ಸಮ ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿ ಬಿ ಪೊಲೀಸ್ ಪಾಟೀಲ್ ರವರು ಮಾತನಾಡಿದರು. ಭಾರತೀಯ ಪರಂಪರೆಯಲ್ಲಿ ಹಲವಾರು ಸಂಪ್ರದಾಯಗಳು ಬೆಳೆದ ಬಂದಿದೆ. ಅದರಲ್ಲಿ ಈ ದೀಪದಾನ ಸಮಾರಂಭ ಕೂಡ ಒಂದು. ಮ ಒಂದು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ನೀವು ಎನ್ ಎಸ್ ಎಸ್ ಘಟಕದ ಕೊನೆಯ ದಿನವಾದ ಇಂದು ನೀವು ಪ್ರಜ್ವಲಿಸುವ ಜ್ಯೋತಿಗಳಂತೆ ಮುಂದಿನ ದಿನಗಳಲ್ಲಿ ಬೆಳಗಬೇಕು. ಜ್ಯೋತಿಯ ಸಂಕೇತ ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವುದು ಅಂತ ಹೇಳಿದರು. ಬೆಳಕು ಇದ್ದಲ್ಲಿ ಕತ್ತಲೆ ಸುಳಿಯೋದಿಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ಈ ಜ್ಯೋತಿ ನಿಮ್ಮ ಭವಿಷ್ಯತ್ತಿನ ಉಜ್ವಲಗೊಳಿಸೋದಕ್ಕೆ ಹಾಗೆ ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನು ಬೆಳಗಲಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಶಿಬಿರಾರ್ಥಿಗಳು ಭಾರತದ ನಕಾಶೆ ಚಿತ್ರದ ಮೇಲೆ ಐವತ್ತು ಮೇಣದ ಬತ್ತಿಗಳನ್ನು ಇಟ್ಟು ತಮ್ಮ ಭವಿಷ್ಯತ್ತಿನ ಸಂಕಲ್ಪಗಳನ್ನು ಮಾಡಿಕೊಂಡು ದೀಪವನ್ನು ಬೆಳಗಿಸಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಸಿ ಬಿ ಪೊಲೀಸ್ ಪಾಟೀಲ್, ಕಾರ್ಯಕ್ರಮ ಅಧಿಕಾರಿಗಳಾದ doctor S R Nadaf, K K Hirekallapanavar, M H Naikar, B H Jangannavar ಶಿಬಿರಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
ಶಿಬಿರಾರ್ಥಿಗಳೇ, ಈಗಾಗಲೇ ಸಮಯದ ಅಭಾವ ಆಗಿರೋದ್ರಿಂದ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ, ದೀಪದಾನ ಅನ್ನುವಂಥದ್ದು ಹೆಸರೇ ಸೂಚಿಸುವಂತೆ ನಮ್ಮ ಭಾರತೀಯ ಪರಂಪರೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಏನು ಪರಂಪರೆ ಐತೆ ನಮ್ಮದು? ಒಂದು ಕುಟುಂಬ ಪರಂಪರೆ ತೋರಿ, ದೇಶದ ಪರಂಪರೆ ತೋರಿ, ಸಮಾಜದ ಪರಂಪರೆ ತೋರಿ, ಶಿಕ್ಷಣ ಸಂಸ್ಥೆಗಳ ಪರಂಪರೆ ತೋರಿ. ಅದೇನಪ್ಪ ಅಂತಂದರೆ, ತಂದೆಯ ಜವಾಬ್ದಾರಿನ ಮಗನಿಗೆ, ಮಗನ ಜವಾಬ್ದಾರಿನ ಮೊಮ್ಮಗನಿಗೆ, ಮೊಮ್ಮಗನ ಜವಾಬ್ದಾರಿನ ಮರಿಮೊಮ್ಮಕ್ಕಳಿಗೆ ಕೊಟ್ಕೊಂತ ಹೋಗ್ಬಿಡ್ತಾರೆ. ಹಂಗೆ ಈಗೇನು ನೀವು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲೊಳಗೆ ಶಿಬಿರಾರ್ಥಿಗಳಾಗಿ ಮಹಾವಿದ್ಯಾಲಯದ ಒಂದು ಹೆಮ್ಮೆ ತರ್ತಕ್ಕಂಥ ಶ್ರಮದಾನವನ್ನಾಗಿರ್ಬೋದು, ಕಾರ್ಯಕ್ರಮ ಆಗಿರ್ಬೋದು, ಈ ವಿಶೇಷ ಶಿಬಿರ ಆಗಿರ್ಬೋದು, ಏನು ಮಾಡ್ಕೊಂತ ಬಂದಿರಲ್ಲ, ಈ ಪರಂಪರೆಯನ್ನು ಮುಂದಿನ ವರ್ಷಕ್ಕೆ ಕೊಂಡ್ಕೊಂಡು ಒಯ್ಲಿಕ್ಕೆ ಅಥವಾ ಹತ್ತಕೊಂಡು ಒಯ್ಲಿಕ್ಕೆ ನಾವು ದೀಪದಾನ ಸಮಾರಂಭವನ್ನು ಮಾಡಲೇಬೇಕಾಗುತ್ತೆ. ಇದು ಇಲ್ಲಿಗೆ ಮುಗಿಸಬಾರ್ದು. ಈ ಸಮಾರಂಭ ಅನ್ನುವಂಥದ್ದು, ಈ ಶಿಬಿರ ಅನ್ನುವಂಥದ್ದು, ಈ ಘಟಕ ಅನ್ನುವಂಥದ್ದು ಪರಂಪರಾಗತವಾಗಿ ಅದನ್ನು ಮುಂದಕ್ಕೆ ಕೊಂಡ್ಕೊಂಡು ಕೊಂಡ್ಕೊಂಡು ಒಯ್ಬೇಕು ಅನ್ನುವಂಥ ರೀತಿ ಒಳಗೆ ಈ ಶ್ರಮದಾನ ಯಾವ ರೀತಿ ಒಳಗೆ ಮಾಡ್ತಾ ಬಂದೀವಿ, ಕ್ಯಾಂಪ್ ಯಾವ ರೀತಿ ಮಾಡ್ತಾ ಬಂದೀವಿ, ಎಲ್ಲ ಆಗು ಹೋಗುಗಳನ್ನು ನೆನಪಿಸಿಕೊಂಡು ಇರ್ತಕ್ಕಂಥ ಅಜ್ಞಾನವನ್ನು, ಇರ್ತಕ್ಕಂಥ ಅಂಧಕಾರವನ್ನು ಅಥವಾ ಈ ಕತ್ತಲೆಯನ್ನು ಒಡೆದೋಡಿಸ್ಲಿಕ್ಕೆ ದೀಪ ಅನ್ನುವಂಥದ್ದು ಅಲ್ಲಿ ನಮಗೆ ಬೆಳಕಾಗಿ ನಿಂತ್ಕೊಂತೈತಿ. ಅಂದ್ರೆ ದೀಪ ಗೊತ್ತು ನಿಮಗೆ, ಜ್ಯೋತಿ ಅನ್ನುವಂಥದ್ದು ಇರ್ತಕ್ಕಂಥ ಕತ್ತಲೆ ಒಡೆದೋಡಿಸುತ್ತೆ.
ಅಂಧಕಾರನ ಹೊಡೆದೋಡ್ತೈತಿ, ಅಜ್ಞಾನವನ್ನು ಹೊಡೆದೋಡ್ತೈತಿ. ಎಲ್ಲಿ ಜ್ಞಾನ ಇರುತ್ತೋ ಅಲ್ಲಿ ಅಜ್ಞಾನ ಅನ್ನುವಂಥದ್ದು ಸುಳಿಯೋದಿಲ್ಲ, ಎಲ್ಲಿ ದೀಪ ಇರುತ್ತೋ ಅಲ್ಲಿ ಅಂಧಕಾರ ಅನ್ನುವಂಥದ್ದು ಸುಳಿಯೋದಿಲ್ಲ. ಆ ರೀತಿ ಒಳಗೆ ನೀವೆಲ್ಲರೂ ಕೂಡ ಜ್ಯೋತಿ ಉಪಾಧಿ ಒಳಗೆ, ದೀಪದ ಉಪಾಧಿ ಒಳಗೆ ನಿಮ್ಮ ಭವಿಷ್ಯದೊಳಗೂ ಕೂಡ ನೀವು ಉಜ್ವಲವಾಗಿ ನಿಮ್ಮ ಬದುಕನ್ನು, ಬಾಳನ್ನು ಬೆಳಗಿಸ್ಕೊಳ್ಬೇಕು. ಹಂಗೆ ಮಹಾವಿದ್ಯಾಲಯನೂ ಕೂಡ ಬೆಳಗಿಸ್ಬೇಕು. ಎಲ್ಲರೂ ಕೂಡ ಇದ್ರೊಳಗೆ ಪಾಲುದಾರ ಆಗ್ಬೇಕು ಅನ್ನುವಂಥ ರೀತಿ ಒಳಗೆ ಈ ದೀಪದಾನ ಸಮಾರಂಭವನ್ನು ನಮ್ಮ ಪರಂಪರಾಗತವಾಗಿ ಮಾಡ್ಕೊತ ಬರ್ತೀವಿ. ಹಾಗಾಗಿ ನಮ್ಮ ಇಚ್ಛಾನುಸಾರವಾಗಿ ಭಾರತದ ಏನು ನಕ್ಷೆ ತೆಗೆದಿದ್ದೀವಲ್ಲ, ಈ ನಕ್ಷೆಯ ಬಾರ್ಡರ್ ಒಳಗೆ ಭಾರತ ದೇಶವನ್ನು ಕಟ್ಟಲಿಕ್ಕೆ ಕೇವಲ ಮಾತನಾಡೋದಷ್ಟೇ ಆಗಬಾರ್ದು, ಅದರಲ್ಲಿ ಶ್ರಮದಾನವನ್ನು ವಾಗ್ದಾನ ಮಾಡಬೇಕಾಗೈತೆ. ದೀಪದಾನದೊಳಗೆ ಈ ಎಲ್ಲ ಬಾರ್ಡರ್ ಒಳಗೆ ನಾವು ದೀಪವನ್ನು ಅಲ್ಲಿ ನೆಡೋದರ ಮೂಲಕ ಈ ಭೂಮಿಯನ್ನು ಕಿಂಚಿತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ ಅನ್ನುವಂಥ ವಾಗ್ದಾನವನ್ನು ಮಾಡೋದರ ಮೂಲಕ ದೀಪದಾನವನ್ನು ನಾವು ಮನಸಾಕ್ಷಿಯಲ್ಲಿ ಹಚ್ಚಿ ಅದನ್ನು ನೋಡಿದ ವಾಪಸ್ ಹೋಗಿ ಸುಮ್ಮ ಮಲ್ಕೋಬೇಕು, ಮಾತಾಡ್ಲಾರ್ದ. ಈ ರೀತಿ ಒಳಗೆ ಈ ದೀಪದಾನ ಸಮಾರಂಭವನ್ನು ಎಲ್ಲ ಶಿಬಿರಾರ್ಥಿಗಳು ಮನಸ್ಸಾ ಇಚ್ಛೆಯಿಂದ, ಕಾಯ ವಾಚ ಮನಸ್ಸದಿಂದ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು. ಈ ಪರಂಪರೆಯನ್ನು ಮುಂದಿನ ಪೀಳಿಗೆ ನಾವು ಕೊಂಡ್ಕೊಂಡು ಹೋಗ್ಬೇಕಾಗೈತಿ. ಜೊತೆಗೆ ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕರ ಮತ್ತು ನಿಮ್ಮೆಲ್ಲರ ಒಂದು ಮನಸ್ಥಿತಿಯನ್ನು ನಾವು ಮತ್ತೊಂದು ವರ್ಷಕ್ಕೆ ಕೊಂಡೊಯ್ಬೇಕು ಅನ್ನುವಂಥ ರೀತಿಯೊಳಗೆ ಈ ದೀಪದಾನ ಸಮಾರಂಭವನ್ನು ಇವತ್ತಿನ ದಿನ ಎಲ್ಲರೂ ಕೂಡ ನೆರವೇರಿಸೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಧನ್ಯವಾದಗಳು.
ಕೆ ಎಸ್ ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ರೋಣ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಎನ್ ಎಸ್ ಎಸ್ ಕೋಶದ ಒಂದು ಅಡಿಯೊಳಗೆ ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಕೂಡ ಹೊಸಳ್ಳಿ ಗ್ರಾಮದೊಳಗೆ ಏಳು ದಿನಗಳ ಕಾಲದ ಒಂದು ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಂಡ್ವಿ. ಈ ವಾರ್ಷಿಕ ವಿಶೇಷ ಶಿಬಿರದ ಒಂದು ಅನುಭವದ ಬಗ್ಗೆ ಈಗಾಗಲೇ ನೀವು ಪ್ರತಿದಿನ ನೋಡಿ ತಿಳಿದಂತೆ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಯುವಕರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಹೋಗಲಿಕ್ಕೆ ಅವ್ರನ್ನ ಸದೃಢರನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಯೋಜನೆಯನ್ನು ಹಮ್ಮಿಕೊಳ್ತಕ್ಕಂಥ ಕೆಲಸ ಮಾಡಿದ್ವಿ. ಅಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಕೇವಲ ಇಲ್ಲಿ ಒಂದೇ ಥರ ಇರ್ತಕ್ಕಂಥ ಸ್ವಚ್ಛತೆ ಒಂದೇ ಅಲ್ಲ. ಎನ್ ಎಸ್ ಎಸ್ ಮೊನ್ನೆ ನಿಮ್ಗೆ ನಮ್ಮ ಚೀಫ್ ಸಂಯೋಜನಾಧಿಕಾರಿಗಳಾಗಿರ್ತಕ್ಕಂಥ ದಳಪತಿ ಸರ್ ಬಂದಲ್ಲಿ ಕೂಡ ಹೇಳಿದರು, ಎನ್ ಎಸ್ ಎಸ್ ಅಂತಂದ್ರೆ ಕೇವಲ ಸ್ವಚ್ಛತೆ ಒಂದೇ ಮಾಡೋದಿಲ್ಲ, ಅವೇರ್ನೆಸ್ ಮೂಡಿಸ್ತಕ್ಕಂಥ ಒಂದು ಪ್ರೋಗ್ರಾಮ್. ಆ ಥರ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಒಂದು ದತ್ತು ಗ್ರಾಮವಾಗಿ, ಯಾಕಂದರೆ ನಮಗೆ ನಮ್ಮ ರೋಣದ ಸಾಕಷ್ಟು ಹಳ್ಳಿಗಳಿದ್ದವು, ಆದರೆ ಒಂದು ಗ್ರಾಮ ಪ್ರತಿ ವರ್ಷವೂ ಕೂಡ ಒಂದು ಗ್ರಾಮವನ್ನು ತೆಗೆದುಕೊಂಡು ಅಲ್ಲಿ ಸ್ವಚ್ಛತೆಯ ಕುರಿತಾಗಿ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ, ಅರಿವು ಮೂಡಿಸ್ತಕ್ಕಂಥ ಕಾರ್ಯವನ್ನು, ಅಲ್ಲಿರ್ತಕ್ಕಂಥ ಮೌಢ್ಯತೆಗಳನ್ನು ಹೋಗಲಾಡಿಸ್ತಕ್ಕಂಥ ಕೆಲಸಕ್ಕೆ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿ ಶಿಬಿರಾರ್ಥಿಗಳು ಅನೇಕ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಒಂದು ಪದ್ಧತಿ. ಆ ಪದ್ಧತಿಯಿಂದ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ವಾರ್ಷಿಕ ವಿಶೇಷ ಶಿಬಿರವನ್ನು ಈ ಒಂದು ಗ್ರಾಮದೊಳಗೆ ಹಮ್ಮಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಮಹಾವಿದ್ಯಾಲಯದ ಪ್ರಾಚಾರ್ಯರಿಗೂ, ಆಡಳಿತ ಮಂಡಳಿಯವರಿಗೂ, ಅದೇ ಥರನಾಗಿ ಬಂದು ಆ ಒಂದು ಕಾರ್ಯದೊಳಗೆ ಸಕ್ರಿಯರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಾರ್ಯ ಚಟು ಯಶಸ್ವಿಗೊಳಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಮೊಟ್ಟ ಮೊದಲ ಬಾರಿಗೆ ಎನ್ ಎಸ್ ಎಸ್ ಘಟಕದ ಅಧಿಕಾರಿಯಾಗಿದ್ದುಕೊಂಡು ನಾನು ನಿಮಗೆಲ್ಲರಿಗೂ ಅಭಿನಂದನೆ, ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಪ್ರತಿ ವರ್ಷವೂ ಸಾಕಷ್ಟು ನಾನು ಎನ್ ಎಸ್ ಎಸ್ ಅಧಿಕಾರಿ ಆಗೋಕ್ಕಿಂತ ಪೂರ್ವದಿಂದಲೂ ಕೂಡ ಎನ್ ಎಸ್ ಎಸ್ನೊಂದಿಗೆ ಆತ್ಮೀಯವಾಗಿರ್ತಕ್ಕಂಥ ಒಡನಾಟ ಹೊಂದಿದೆ. ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರೊಳಗೆ ನಾವು ಮೊದಲ ಕ್ಯಾಂಪನ್ನು ಪ್ರಾರಂಭಿಸ್ತಕ್ಕಂಥ ಕೆಲ ಅಂದಿನಿಂದ ಇಂದಿನವರೆಗೂ ಕೂಡ ಉಪನ್ಯಾಸಕರಾಗಿದ್ದ ಸಂದರ್ಭದಲ್ಲಿಯೂ ಕೂಡ ನಾವು ಪ್ರತಿ ವರ್ಷವೂ ಕೂಡ ಅದೇನು ಬೇಕಾದ ಏನೇ ಒಂದು ಚಟುವಟಿಕೆ ಮನೆಯಲ್ಲಿ ಕೆಲಸ ಕಾರ್ಯಗಳಿದ್ದರೂ ಕೂಡ ಬದಿಗೊತ್ತಿ ಏಳು ದಿನಗಳ ಕಾಲ ವಿದ್ಯಾರ್ಥಿಗಳೊಂದಿಗೆ, ಅಲ್ಲಿರ್ತಕ್ಕಂಥ ಶಿಬಿರಾರ್ಥಿಗಳೊಂದಿಗೆ ತಮ್ಮ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥ ಕೆಲಸ ಮಾಡುತ್ತಾ ಬಂದಿತ್ತು. ಪಿ ಯು ಸಿ ಹಂತದಲ್ಲೇ ಆಗಿರ್ಬೋದು, ಡಿಗ್ರಿ ಹಂತದ ಎಲ್ಲ ನಮ್ಮ ಉಪನ್ಯಾಸಕ ವೃಂದದವರು ಅದರಲ್ಲಿ ಸಕ್ರಿಯರಾಗಿ ಕಾರ್ಯಚಟುವಟಿಕೆ ಸಾಕಷ್ಟು ಸಮಸ್ಯೆಗಳಿರ್ತವೆ ಮನೆಯಲ್ಲಿ, ಕೆಲಸ ಕಾರ್ಯಗಳಿರ್ತವೆ, ಆದರೂ ಕೂಡ ಅವನ್ನೆಲ್ಲವನ್ನು ಕೂಡ ಬದಿಗೊತ್ತಿ ಎಲ್ಲ ಉಪನ್ಯಾಸಕರು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯ ಚಟುವಟಿಕೆಯನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಾಯಕರಾಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೀನಿ. ಈ ಒಂದು ಕಾರ್ಯದ ಒಂದು ಕೊನೆಯ ಘಟ್ಟವಾಗಿ ವಾರ್ಷಿಕ ವಿಶೇಷ ಶಿಬಿರದ ಕೊನೆಯ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನಾಗಿ ದೀಪದಾನ ಕಾರ್ಯಕ್ರಮ ಅಂತ ಆಚರಿಸ್ತಕ್ಕಂಥ ಕೆಲಸ. ಆ ದೀಪದಾನದ ಮಹತ್ವವನ್ನು ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಸಿ ಬಿ ಪೊಲೀಸ್ ಪಾಟೀಲ್ ಗುರುಗಳು ತಿಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.